ಅವ್ವ ಗುಂಡವ್ವ ಬಿಟ್ಬಿಡೆ, ಅವ್ವ ಹೊಡಿಬೇಡ ಕಣೆ.
ಲೇ ಗುಂಡಿ, ಬಿಟ್ಬಿಡೆ ಸಾಕು ಕಣೆ, ಎಷ್ಟು ಅಂತ ಹೊಡಿತೀಯೆ, ಸತ್ಕಿತ್ ಹೋದಳು ಬಿಟ್ಬಿಡೆ.
ಅರೇ ಬಿಡ್ಬೇಡಿ ಅಜ್ಜಿ, ಇವ್ರದಕ್ಕೆ ಮಾತ್ಗೆ ಕೇಳ್ಬೇಡಿ. ಅವರು ನಿಮ್ದಕ್ಕೆ ಸರ್ಗೆ ಕೊಡುವರ್ಗೂ ನಿಮ್ದಕ್ಕೆ ಅವ್ರಿಗೆ ಬಿಡ್ಬೇಡಿ. ಕೇಳಿ ಕೇಳಿ ಸರ್ಗೆ ಕೇಳಿ.
ಅಮ್ಮ ತಾಯಿ ಪಾತಿಮಮ್ಮ, ನಿನ್ ಕಾಲಿ ಬೀಳ್ತೀನಿ ಕಣವ, ಸುಮ್ಕಿದ್ ಬಿಡವ. ಅವಳಿಗೆ ಇಲ್ದೇ ಇರೋದೆಲ್ಲ ಹೇಳ್ಕೊಟ್ಬಿಟ್ಟು ಇನ್ನು BP rice ಮಾಡಿ ಇನ್ನು ಈ ಕತೆನೇ ಎಲ್ಲೆಲ್ಲಿಗೋ ತಗೊಂಡು ಹೋಗಿ ಮುಟ್ಸೋ ಥರ ಐತ್ ಕಣವ. ತಾಯಿ ಇಲ್ಲಿಗೆ ಸಾಕು ನಿಲ್ಸೋ ಥರ ಮಾಡವ. ನೀನು ಕೈ ಮುಗಿತೀನಿ, ಕಾಲಿಗೆ ಬೀಳ್ತೀನಿ, ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕೊಂಬಿಡವ ನೀನು. ನೀನು ಹಂಗೆ ನಿಂತ್ಕೊಂಬಿಟ್ರೆ ಅದೇ ಒಂದು ದೊಡ್ಡ ಉಪಕಾರ ಮಾಡ್ದಂಗೆ ನೀನು.
ಅರೆ ರಂಗಂದು ಅಜ್ಜ, ನೀವು ನಮ್ದಕ್ಕೆ ಹೆಂಗೆ ಹೇಳೋದಕ್ಕೆ ಬರಬೇಡಿ. ನಿಮ್ದಕ್ಕೆ ನೀವು ಸರಿಯಾಗಿ ಮಾಡ್ಕೊಳ್ಳಿ ಮೊದ್ಲು. ನಮ್ದಕ್ಕೆ ಹೇಳಕ್ಕೆ ಬರ್ತಾರೆ, ಹೋಗಿ ಹೋಗಿ.
ಅಮ್ಮ ಮಹಾತಾಯಿ, ನಿನಗೆ ಹೇಳ್ತಾ ಇದೀನಲ್ಲ, ನನಗೆ ಬುದ್ಧಿ ಇಲ್ಲ.
ಬಿಟ್ಬಿಡೆ ಗುಂಡವ್ವ, ಸಾಕ್ ಬಿಟ್ಬಿಡೆ, ಇನ್ನೊಂದ್ ಕಿತ ಈ ತರ ತಪ್ಪು ಮಾಡಕ್ಕಿಲ್ಲ, ಬಿಟ್ಬಿಡೆ.
ಅಲ್ಕಣೆ ಗುಂಡಿ, ಅವಳು ಅಷ್ಟೊಂದು ಬೇಡ್ಕಂತದಾಳೆ. ಇನ್ನೊಂದ್ಸಲಿ ಈ ತಪ್ಪು ಮಾಡಕ್ಕಿಲ್ಲ ಅಂತ ಹೇಳಿ. ಬಿಟ್ಬಿಡೆ ಸಾಕು ಬಿಟ್ಬಿಡೆ.
ಬಿಟ್ಬಿಡ್ತೀನಿ ಬಿಟ್ಬಿಡ್ತೀನಿ. ಅವಳು ನಿನ್ ತಾವ್ ಏನೇನ್ ಇಸ್ಕೊಂಡಳ ಏನೇನ್ ತಸ್ಕೊಂಡಳ ಅದನ್ನೆಲ್ಲ ತಂದು ಅಂತ ಇಡ್ಬೇಕು. ಆಮೇಲೆ ಈ ಊರ್ನ ಬಿಟ್ಟು ಹೋಗ್ಬೇಕು ಕಣಿ ಕಾಣ್ದಂಗೆ. ಹಂಗಾದ್ರೆ ನಾನು ಇವಳನ್ನ ಬಿಡೋದು. ಇಲ್ಲ ಅಂದ್ರೆ ನಾನು ಇವಳನ್ನ ಸುಮ್ನೆ ಬಿಡಕ್ಕಿಲ್ಲ.
ಅಯ್ಯ ಗುಂಡವ್ವ, ನಿನ್ ಕಾಲಿ ಬೀಳ್ತೀನಿ ಬಿಟ್ಬಿಡೆ, ಇನ್ನೊಂದ್ಸಲ ಈ ಥರ ತಪ್ಪು ಮಾಡಕ್ಕಿಲ್ಲ. ನಿನ್ ಗಂಡ ನನ್ಗೆ ಏನು ಕೊಟ್ಟಿಲ್ಲ ಕಣೆ. ಏನೋ ಒಂದ್ ಎಳೆ ಸಣ್ಣದ ಬಂಗಾರ ಸರ ಮಾಡಿಕೊಟ್ಟು ದಾಟಯ್ಯ. ಅದು ಐತಿ, ಅದನ್ನು ತಂದು ನಿನ್ ಕೈಗೆ ಒಪ್ಪಿಸ್ತೀನಿ. ದಯವಿಟ್ಟು ನಾನು ಬಿಟ್ಬಿಡೆ, ಊರ್ನ ಬಿಟ್ಟು ಹೋಗ್ತೀನಿ, ದಯವಿಟ್ಟು ಬಿಟ್ಬಿಡೆ.
ಅರೆ ಅಜ್ಜಿ ಬಿಡ್ಬೇಡಿ, ಅವರು ನಿಮ್ಗೆ ಸುಮ್ಗೆ ಹೇಳ್ತಾ ಇದ್ದಾರೆ. ಆ ತರಗೆ ಹೇಳಿ ತಪ್ಪಿಸ್ಕೊಳ್ಳೋದಕ್ಕೆ ಆ ತರ ಮಾಡ್ತಾ ಇದ್ದಾರೆ. ಮೊದ್ಲು ಸರಗೆ ಕೊಡಕ್ಕೆ ಹೇಳಿ, ಕೊಡ್ತೀನಿ ಅಂತ ಹೇಳಿ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಕ್ಕೆ ಆಡ್ತಾ ಇದ್ದಾರೆ.
ಅಮ್ಮ ಪಾತಿಮಮ್ಮ, ಮತ್ತೆ ತೆಗ್ದೇನವ ನಿನ್ ಬಾಯ? ನಿನ್ ಬಾಯಿ ಮುಚ್ಕೊಂಡ್ ಸುಮ್ಮನೆ ನಿಂತ್ಕೊಳವ ಅಂತ ಹೇಳಿದ್ನಲ್ಲವ, ಮತ್ತೆ ತೆಗ್ದ್ಬಿಟ್ಟಲ್ಲವ. ಎಂತ ಮೃದುವಾದ ಒಳ್ಳೆ ಬಾಯವ ನಿಂದು.
ಅರೇ ನಮ್ದಕ್ಕೆ ಇರೋದನ್ನೇ ಹೇಳ್ತಾ ಇರೋದು. ನಿಮ್ದಕ್ಕೆ ಉರಿತಾ ಇದೆ ಉರಿ. ಅದಕ್ಕೆ ಈ ತರಗೆ ಮಾತಾಡ್ತಾ ಇದ್ದೀರಾ.
ಅಯ್ಯೋ, ಇವ್ ಅಮ್ಮ ಮಾತಾಡೋದ್ರಿಂದ ಉರಿಯೆಲ್ಲ ಮೈಯೆಲ್ಲ ಬೆಂಕಿ ಎತ್ಕೊಂಡು ಉರಿತೈತಿ.
ಉರಿತದೆ ಉರಿತದೆ ನಿಮ್ದಕ್ಕೆ ಮೈಗೆ ಎಲ್ಲ ಎಲ್ಲದ್ಗೂ ಹತ್ಕೊಂಡು ಉರಿತಾ ಇದೆ.
ಗುಂಡವ್ವ, ನಿನ್ ಸರ ತಂದು ನಿನ್ ಕೈಯಾಗ ಇಡ್ತೀನಿ ಕಣೆ. ಈಗ ನನ್ನನ್ನು ಹೋಗಕ್ ಬಿಟ್ಬಿಡು. ಇನ್ನು ದೊಡ್ಡ ರಾಮಾಯಣ ಮಾಡ್ಬೇಡ ಕಣೆ. ಊರಿನ ಜನ ಎಲ್ಲ ಯಾರಿಗಾದ್ರೂ ಗೊತ್ತಾದ್ರೆ ನನ್ನ ಮರ್ಯಾದೆ ಎಲ್ಲ ಹೋಗತ್ತೆ. ಬಿಟ್ಬಿಡೆ.
ಮರ್ಯಾದೆ ನಿನಗೆಲ್ಲ ಇದೆ ಮರ್ಯಾದೆ. ಈ ಕೆಲಸ ಮಾಡಕ್ಕಿನ ಮುಂಚೆ ಗೊತ್ತಿರ್ಲಿಲ್ವೇನೆ? ಅವಾಗಿರ್ಲಿಲ್ಲೇನೆ ಮರ್ಯಾದೆ? ಈಗ ಐತೇನ ಜನ ಕೇಳಿಸ್ಕೊಂತಾರೆ ನೋಡ್ತಾರೆ ಅಂತ ಈಗ ಮರ್ಯಾದೆ. ಅವಾಗೆಲ್ಲ ಹೋಗಿತ್ತೆ ನೀನ್ ಮರ್ಯಾದೆ?
ಅಯ್ಯೋ, ಏನೋ ಗೊತ್ತಿಲ್ದಲೆ ಮಣ್ ತಿನ್ನೋ ಕೆಲಸ ಮಾಡ್ಬಿಟ್ಟಿನಿ, ಬಿಟ್ಬಿಡು.
ಬಿಟ್ಬಿಡು, ಎಷ್ಟ್ ಚೆನ್ನಾಗಿ ಹೇಳ್ತೀನಿ ನೋಡು, ಬಿಟ್ಬಿಡು ಅಂತಂದು.
ಅಯ್ಯೋ, ಇನ್ನಂಗೆ ಹೇಳ್ಬೇಕೆ ಗುಂಡಿ ಮತ್ತೆ? ಅವಳು ಪಾಪ ಹೆಂಗೋ ಹೇಳ್ತದಾಳಲ್ಲ ಬಿಟ್ಬಿಡು ಅಂತಂದು. ಅದೇನೋ ಕೊಡ್ತೀನಿ ಅಂದ್ಲಲ್ಲ, ಎಲ್ಲದು ಕೊಡ್ತಾಳಂತೆ, ಬಿಟ್ಬಿಡು ಹೋಗ್ಲಿ. ಸುಮ್ಮನೆ ಯಾ ಆದೆಗೆ ಹೋಗೋ ಜನ ಎಲ್ಲ ಬಂದು ನೋಡ್ತಾರೆ. ದೊಡ್ಡ ರಾಮಾಯಣ ಆಗಿ ನಮ್ಮ ಮನೆ ಮರ್ಯಾದಿನೇ ಹೋಗೋದು, ಬಿಟ್ಬಿಡೆ ಗುಂಡಿ.
ಏನಂದೆ? ನಮ್ಮ ಮನೆ ಮರ್ಯಾದೆ ಒಕ್ಕತ್ತ? ನಿನಗೆ ಈ ತರ ಕೆಲಸ ಮಾಡಕ್ಕಿನ ಮುಂಚೆ ಗೊತ್ತಿರ್ಲಿಲ್ವನಜ್ಜ ಮರ್ಯಾದೆ ಒಕ್ಕತೆ ಇಲ್ಲ ಅಂತಂದು? ಅವಾಗ ನೆನಪಿಗೆ ಬರ್ಲಿಲ್ವೇ ನಮ್ಮನೆ ಮರ್ಯಾದೆ ಒಕ್ಕತೆ ಅಂತಂದು? ಈಗ ನೆನಪಿಗೆ ಬರ್ತೈತ ನಿನಗೆ? ಆ ಹೌದು ಅಜ್ಜಿ, ಹಾಗೆ ಕೇಳಿ, ಸರಿಯಾಗಿ ಕೇಳಿ.
ಲೇ ಗುಂಡಿ, ನಾನ್ ಬೇಕಂತ ಇದನ್ನೆಲ್ಲ ಮಾಡಿಲ್ಲ ಕಣೆ. ಯಾವ್ದೋ ಕುಡ್ದ್ ಮತ್ನೆಗೆ ಈ ಥರ ಕೆಲಸ ಮಾಡ್ಬಿಟ್ಟಿನಿ, ಬಿಟ್ಬಿಡೆ.
ಏನೋ ಕುಡ್ದು ಮತ್ತೆ ಮಾಡಿದ್ಯಾ? ಆ ಕುಡ್ದು ಮತ್ತೆ ಮಾಡಿದ್ರೆ ಏನ್ ಮಾಡಿದ್ರು ಬಿಟ್ಬಿಡ್ಬೇಕಾ? ಆ ನೆಟ್ಟಗಿದ್ದಂಗ್ ಮಾಡಿದ್ರೆ ಒಳ್ಳೇದು, ಕುಡ್ದು ಮಾಡಿದ್ರೆ ಅದ್ಯೋನ್ ತಪ್ಪಲ್ವೇನು? ಆ ತಪ್ಪು ತಪ್ಪೇ. ಆ ಅಜ್ಜಿ, ತಪ್ಪು ತಪ್ಪಿಗೆ. ಆ ಇದನ್ನ ಸುಮ್ಮನೆಗೆ ಬಿಡ್ಬೇಡಿ. ಆ ಸರಿಯಾಗಿ ಇನ್ ಮುಂದೆ ಈ ತರಗೆ ಯಾವದ್ಗೆ ಆಗ್ಬಾರ್ದು. ಆ ಈ ರಂಗಂದು ಅಜ್ಜಾಗೆ ಸರಿಯಾಗಿ ಬುದ್ಧಿಗೆ ಹೇಳಿ. ಆ ನಿಮ್ದು ಮರ್ಯಾದೆಗೆ ಹೋಗುತ್ತೆ ಈ ತರ ಕೆಲ್ಸಗೆ ಮದ್ಗೆ ಮಾಡಿದ್ರೆ.
ಈ ಎಲ್ಲ ಕಾಟದ್ಕಿನ ಈ ಅಮ್ಮನ ಕಾಟನೇ ನನಗೆ ದೊಡ್ಡದಾಗ ಹೋಗ್ಬಿಡ್ತಲ್ಲ. ಈ ಅಮ್ಮನ ಬಾಯಿಗೆ ಏನಾದ್ರೂ ತುರುಕ ಸುಮ್ಮನೆ ನಿಂತ್ಕೊಳಕಿಲ್ಲ ಅಂತಾಳಲ್ಲಪ್ಪ ಈಕಿ.
ಇದು ಹಿಂಗೆ ಬಿಟ್ರೆ ಸರಿ ಹೋಗಲ್ಲ. ನಡ್ರಿ ನಡ್ರಿ, ಇಬ್ರು ಪಂಚಾಯತಿ ಸೇರಿಸ್ತೀನಿ. ಪಂಚಾಯತಿ ಇಡ್ಸೋಣ. ಆ ಪಂಚಾಯತಿಗೆ ಊರಿನ ಯಜಮಾನ್ರುಗಳೇ ತೀರ್ಮಾನ ತಗೊಳ್ರಿ ಇದಕ್ಕೇನು ಅಂತಂದು. ಆ ನಡ್ರಿ ನಡ್ರಿ, ಇಬ್ಬರನ್ನು ಅಲ್ಲೇ ನಿಲ್ಲಿಸ್ತೀನಿ.
ಆ ಪಂಚಾಯ್ತಿನ ಬ್ಯಾಡ ಕಣೆ ಗುಂಡವ, ಬ್ಯಾಡ. ನಾನೇ ಹೇಳಿದ್ನಲ್ಲ, ಊರ್ ಬಿಟ್ಟೋಗ್ತೀನಿ, ನಿನ್ ಸರ ಎಲ್ಲ ಕೊಟ್ಬಿಡ್ತೀನಿ ಅಂತಂದು. ಬ್ಯಾಡ ಕಣೆ, ಪಂಚಾಯ್ತಿ ಕಿಂಚಾಯ್ತಿ ಎಲ್ಲ ಬ್ಯಾಡ ಕಣೆ. ಬ್ಯಾಡ ಗುಂಡವ, ಏಳು ಕೇಳೆ, ಬ್ಯಾಡ ಕಣೆ, ನನ್ ಮರ್ಯಾದೆ ಕಳಿಬೇಡ ಕಣೆ.
ಉಂಕಣೆ ಗುಂಡಿ, ಅಕ್ಕಿ ಹೇಳೋದು ಕರೆಕ್ಟ್ ಐತಿ. ಹ್ಞೂ, ಈ ಪಂಚಾಯ್ತಿ ಗಿಂಚಾಯ್ತಿ ಅಂತ ಹೋದ್ರೆ ಇಡೀ ಊರಿಗೆ ಗೊತ್ತಾಗಿ ಒಬ್ಬೊಬ್ರು ಒಂದೊಂದು ಮಾತಾಡ್ತಾರೆ ಕಣೆ. ಅದೆಲ್ಲ ಬ್ಯಾಡ ಕಣೆ, ಸುಮ್ಮನೆ ಯಾ ಜನರ ಬಾಯಿಗೆ ಆಹಾರ ಆದಂಗೆ ಅಕ್ಕಿವಿ. ಈ ಥರ ಎಲ್ಲ ಮಾಡಕ್ ಹೋಗ್ಬೇಡ. ಹ್ಞೂ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು.
ಅರೆ ಅಜ್ಜಿ, ಇವ್ರದಕ್ಕೆ ಮಾತ್ಗೆ ಕೇಳ್ಬೇಡಿ. ಆ ನೀವು ಸರಿಯಾಗಿ ಹೇಳಿದ್ರಿ. ಆ ಪಂಚಾಯತ್ಗೆ ಇಡಿಸಿ, ಆ ಪಂಚಾಯತ್ಗೆ ಹಿಡಿದ್ರೆ ಅವರು ತೀರ್ಮಾನಗೆ ಕೊಡ್ತಾರೆ ಇವ್ರಿಗೆ ಏನ್ಗೆ ಮಾಡ್ಬೇಕು ಅಂತಂದು. ಆ ನೀವು ಸರಿಯಾಗಿ ಮಾಡ್ತಾ ಇದ್ದೀರಾ, ಹಾಗೆ ಮಾಡಿ.
ಓ ಅಮ್ಮ, ಇಲ್ಲಿಂದ ಹೋದ್ರೆ ಸರಿ ನೋಡಿ ನೀನು. ಆಗ್ಲಿಂದ ಸುಮ್ಮನೆ ಇದ್ದೀನಿ ಅಂತ ಹೇಳ್ಬಿಟ್ಟು ಏನಂಗ ಬಾಯ್ ಬಂದಂಗೆ ಬಾಯ್ ಬಂದಂಗೆ ಮಾತಾಡ್ತೀಯಾ? ನಡಿ ಇಲ್ಲಿಂದ. ಓ, ನಮ್ಮನೆ ವಿಚಾರ ನಾವು ಹೆಂಗ ಮಾಡ್ಕೊಂತೀವಿ, ನಿಂದೇನು ಮಧ್ಯ ಮೂಗ್ ತುರ್ಸೋದು? ಹೋಗ್ ಹೋಗ್ ಇಲ್ಲಿಂದ.
ಅರೆ ನಮ್ದಕ್ಕೆ ಏನ್ಗೆ ಬೈತೀರಾ?
ಓ ಬೈಯಕ್ಕುಲ್ಲ ನಿನಗೆ. ಓ, ಏನ್ ಸುಮ್ಮನೆ ಅದರೆ ಅಂತಂದು ಏನ್ ಬಾಯಿಗೆ ಬಂದದ್ ಮಾತಾಡ್ತೀಯಾ?
ಅರೆ ಅಜ್ಜಿ, ನೋಡಿದ್ರೆ ಇವ್ರದ್ದು ಬಾಯಿಗೆ ಎಷ್ಟು ದೊಡ್ಡಗೆ ಆಗಿದೆ ಅಂತಂದು. ನೋಡಿ ನೋಡಿ ನೋಡಿ, ನಮ್ದಕ್ಕೆ ಬೈತಾರೆ. ಆ ಸ್ವಲ್ಪ ವಿಚಾರಿಸ್ಕೊಳ್ಳಿ. ತಪ್ಪು ಮಾಡೋದೆಲ್ಲ ನೀನ್ ಮಾಡಿ ಅವಳಿಗೆ ಯಾಕಜ್ಜ ಬೈತೀಯಾ?
ಲೇ ಗುಂಡಿ, ಸಾಕ್ ನಿಲ್ಸೆ. ಓ, ಇವನ್ ಸೀಮೆ ಗುಲ್ದಾಗ ಯಾರು ಪ್ರಪಂಚದಾಗ ಇವನು ತಪ್ಪೇ ಮಾಡಕ್ಕಿಲ್ಲ ಅನ್ನೋ ಥರ ಆಡ್ತಾವಳೆ. ಓ, ಇವನ್ ಮಾಡಬಾರ್ದು ಮಾಡಿದೀನಿ ಅನ್ನಂಗೆ.
ಆ ನೋಡ್ದ್ಯಾ ಹೆಂಗ್ ಮಾತಾಡ್ತಿದ್ಯಾ ಅಂತಂದು? ಆ ಮಾಡ್ಬಿಟ್ಟು ನನಗೆ ದಬಾಯಿಸ್ತೀಯಾ? ಆ?
ಓ, ದಬಾಯ್ಸಕ್ಕಿಲ್ಲೇನೆ ಮತ್ತೆ? ಓ, ನಾನು ಸುಮ್ಮನೆ ಇದ್ದೀನಿ. ಏನೋ ಹೋಗ್ಲಿ, ಗೊತ್ತಿಲ್ಲ ತಪ್ಪಾಗಿದ್ದು ಬಿಡು ಬಿಡು ಅಂತ ನಾನು ಕ್ಷಮೆ ಕೇಳ್ತಾನೆ ಇದ್ದೀನಿ. ಇಂಥ ತಪ್ಪು ಮಾಡಕ್ಕಿಲ್ಲ, ಬಿಟ್ಬಿಡು, ಹೋಗ್ಲಿ, ಏನೋ ಆಗೈತೆ ಅಂತಂದು. ಓ, ಯೋ ನಂಗೆ ಜಾಸ್ತಿನೇ ಆಡ್ತಾವಳೆ. ಪಂಚಾಯ್ತಿ ಅಂತೆ, ಅದಂತೆ ಇದಂತೆ ಅಂತಂದು. ನಿನ್ಗೆ ಏನಾರ ಒಂದಿಟ್ಟು ಬುದ್ಧಿ ಗಿದ್ದಿ ಐತ ಇಲ್ಲ ನೋಡು. ಎಲ್ಲ ಮರ್ತ್ ಬಿಟ್ಟಿದೀಯ.
ಅಯ್ಯೋ ಅಯ್ಯೋ ಅಯ್ಯೋ, ತಪ್ಪು ಮಾಡೋದೆಲ್ಲ ನೀನ್ ಮಾಡಿ ನನಗೆ ಬುದ್ಧಿ ಇಲ್ಲ ಅಂತಿದೀಯಾ? ಆ? ಅರೆ ಅಜ್ಜಿ, ನೋಡಿದ್ರೆ ಇವ್ರನ್ನ, ಇವ್ರಿಗೆ ತಪ್ಪಿಗೆ ಮಾಡಿ ನಿಮ್ಗೆ ರೇಗ್ತಾ ಇದ್ದಾರೆ. ನೋಡಿ ನೋಡಿ.
ಏಯ್ ಮುಚ್ಚಮ್ಮ ಬಾಯ. ಓ, ಈಗ ಸುಮ್ಮನೆ ನಿಂತ್ಕೊಳ್ಳಿಲ್ಲ ಅಂದ್ರೆ ನೋಡು, ಬಾಯಿಗೆ ಬೆಣ್ಣೆ ತುರುಕ್ಬಿಡ್ತೀನಿ. ಓ, ಯೋನೋ ಸುಮ್ಮನೆ ಅದೀವಂತ ವಟ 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 ಅಂತಾಳೆ. ಉಸ್ರು ಉಸ್ರು ಹೊರ ಬಂದಿತ್ತು, ಸುಮ್ಮನೆ ನಿಂತ್ಕೋಬೇಕು ನೋಡು. ಲೇ ಗುಂಡಿ, ನಡಿಯ ಮನೆಗೆ, ಸಾಕು, ಬೀದಿ ರಂಪ್ರಾಯಣ ಮಾಡಿದ್ದು ಸಾಕು. ಓ, ಇನ್ನು ಯಾರ ಊರಾಗಿರೋ ನೋಡಕ್ಕಿನ ಮುಂಚೆ ನಡಿ, ಮನೆಗೆ ನಡಿ. ಓ.
ಯಾಕಜ್ಜ ಜಾಸ್ತಿ ಮಾತಾಡ್ತಿದ್ಯಾ? ಸುಮ್ಮನೆ ಇದೀನಿ ಅಂತಂದು.
ಏನೇ ಏನಾಗ್ಬೇಕು ನಿನಗೀಗ?
ಏನಾಗ್ಬೇಕು? ಇದೆಲ್ಲ ಪಂಚಾಯತಿಗೆ ಇಡ್ಬೇಕು. ಜನರೆಲ್ಲ ಕೇಳಿಸ್ಕೊಂಡು ನೀನ್ ಮಾಡಿರೋ ತಪ್ಪೇನಂತ ಊರವ್ರಿಗೆಲ್ಲ ಗೊತ್ತಾಗ್ಬೇಕು. ನಡಿ ನಡಿ, ಪಂಚಾಯತಿಗೆ ಇಡಿಸ್ತೀನಿ.
ಈಗ ನೋಡೀಗ, ಪಂಚಾಯ್ತಿ ಗಿಂಚಾಯ್ತಿ ಅಂದ್ರೆ ತಗುದೇಟ್ಬಿಡ್ತೀನಿ.
ಏನೋ ನನಗೆ ಹೊಡಿತೀಯಾ? ಹೊಡಿ ನೋಡೋಣ.
ಬ್ಯಾಡ್ಕನೆ ಗುಂಡಿ, ಸುಮ್ಮನೆ ಮನೆಗೆ ನಡಿ. ಹ್ಞೂ, ಇದೆಲ್ಲ ಇಲ್ಲಿಗೆ ಬಿಟ್ಬಿಡು, ಹೇಳ್ದಷ್ಟು ಕೇಳು.
ಇಲ್ಲ, ನಾನ್ ಕೇಳಕ್ಕಿಲ್ಲ. ನೀನ್ ಮಾಡಿರೋ ತಪ್ಪು ಎಂತದಂತ ಎಲ್ಲರಿಗೂ ಗೊತ್ತಾಗ್ಬೇಕು. ನಡಿ. ಅವ್ವಾ, ಏನಜ್ಜ, ನನಗೆ ಹೊಡಿತೀಯಾ? ನನಗೆ ಹೊಡಿತೀಯಾ?
ಸುಮ್ ನೀರೇ ಸುಮ್ ನೀರೇ ಅಂತ ಅವಾಗಿಂದ ಬಡ್ಕೋತಾ ಇದ್ದೀನಿ. ಇನ್ನ ಜಾಸ್ತಿನ ಮಾಡ್ತಾಳೆ, ಪಂಚಾಯ್ತಿ ಅಂತೆ ಗಿಂಚಾಯ್ತಿ ಅಂತೆ. ನಡಿಯ ಮನೆಗೆ ಸಾಕು. ಓ, ನಾನೇನ್ ಪ್ರಪಂಚದಾಗ ಯಾರು ಮಾಡಬಾರ್ದು ತಪ್ಪು ಮಾಡಿಲ್ಲ, ನಡಿಯೇ.
ಇವಳಿಗೋಸ್ಕರ ನೀನು ನನ್ನ ಒಡಿಯಂಗಾದ್ಯಾ? ಮಾಡೋದೆಲ್ಲ ತಪ್ಪು ನೀನ್ ಮಾಡಿ ನನ್ನನ್ನೇ ಒಡೆಯ ಒಟ್ಟು ದೊಡ್ಡನಾಗಿದ್ಯಾ ಅಲ್ಲ?
ಅಲ್ಕಣೆ, ಹೇಳ್ದೊಟ್ಟು ಕೇಳ್ಬೇಕು. ಹ್ಞೂ, ಈ ಒದೆ ಬೀಳಕ್ಕಿನ್ನ ಮುಂಚೆ ಹೇಳಿದ ಮಾತು ಕೇಳಿದ್ರೆ ನೀನು ಅನ್ಕೊಂಡಿರಂಗೆ ಅಂಥದ್ದೇನು ನಡೆದಿಲ್ಲ. ಹ್ಞೂ, ಯೋನ ಹಿಂಗ್ ಮಾತುಕತೆ ಆಡ್ತಾ ಇದ್ದಷ್ಟೇ ಅವಳ ಜೊತೆ ಕುತ್ಕೊಂಡು. ಹ್ಞೂ, ನೀನು ಇಲ್ದಿರೋದೆಲ್ಲ ಕಲ್ಪನೆ ಮಾಡ್ಕೊಂಡಿಯ ಈ ಅಮ್ಮ ಮಾತು ಕೇಳ್ಕೊಂಡು. ಹ್ಞೂ.
ಅಂತದ್ದೇನು ನಡೆದಿಲ್ಲ ಅಂತಂದ್ರೆ ಈಕಿಗೆ ಯಾಕೆ ಸರ ಮಾಡಿಸ್ಕೊಡ್ತಿದ್ದೆ ನೀನು?
ನಿನಗೆ ತಾಳ್ಮೆ ಅನ್ನೋದೇ ಇಲ್ಲ. ಹ್ಞೂ, ಸರ ಮಾಡ್ಕೊಟ್ಟದ್ದೇನೋ ಸರಿ. ಹ್ಞೂ, ಯೋನ ಹಾಕಿದ್ದು ಪಾಪ, ಈ ಥರ ಸರ ಹಾಕ್ಯನದು ಕೊನೆ ಆಸೆ ಅಂತೆ. ಹ್ಞೂ, ಅದಕ್ಕೆ ಹಾಕಿ ನನಗಿನ್ಯಾರು ಸರ ಮಾಡ್ಸರು, ನನ್ನ ಕೊನೆ ಆಸೆ ಬೇರೆ ಇದು, ಎಲ್ಲಿ ಇದ್ರಾಗೆ ಸತ್ತೋಗ್ಬಿಡ್ತೀನಿ ನಾ ಆಸೆ ಇಟ್ಕೊಂಡು ಅಂತಂದು ಪಾಪ ಕೊರಗ್ತಾ ಇದ್ಲು. ಹ್ಞೂ, ಆಕಿ ಯೋನ ಮುದುಕಿ ಆಸೆ ಒಂದಿಟ್ಟು ನೆರವೇರ್ಸಣ ಅಂತೇಳಿ, ಹ್ಞೂ, ಹಂಗೆ ಒಂದು ಎಳೆದೊಂದು ಸಣ್ಣ ಸರ ಮಾಡಿಸ್ಕೊಟ್ಟೆ ಆಟೆಯ. ಹ್ಞೂ, ನೀನು ಅದಕ್ಕೆ ಏನಾನೋ ಅನ್ಕೊಂಡ್ಬಿಡ್ತೀಯಲ್ಲ.
ಹ್ಮ್, ನೀನ್ ಯಾರಜ್ಜ ಆಕಿ ಕೊನೆ ಆಸೆ ನೆರವೇರ್ಸಕ್ಕೆ?
ನೀನೇನಕ್ಕಿ ಗಂಡನ?
ಲೇ ಗುಂಡಿ, ಮಾತಾ ಎಲ್ಲೆಲ್ಗ ಬೆಳೆಸ್ಬೇಡ. ಹ್ಞೂ, ಈಗ ಆಗಿದ್ದಾಗೈತೆ, ಮುಗ್ದದ್ದಾಗೈತೆ. ಹ್ಞೂ, ಈಗ ನಡಿ ಸುಮ್ಮನೆ ಮನೆಗೆ. ಹ್ಞೂ, ಇದನ್ನ ಇಲ್ಲಿಗೆ ಬಿಟ್ಬಿಡು.
ನಾನ್ ಬಿಡ್ತೀನಿ ಕಣಜ್ಜ, ಈಕಿನ್ನ ನೀನ್ ಬಿಡ್ಬೇಕಲ್ಲ.
ಅಕ್ಕಿನ್ ಬಿಟ್ಟದ್ದು ಆಗೈತೆ, ಎಲ್ಲದೂ ಆಗೈತೆ. ಹ್ಞೂ, ಇನ್ನು ಇಷ್ಟೆಲ್ಲ ಆದ್ಮೇಲೆ ಮತ್ತೆ ನಾನು ಅಕ್ಕಿನ ಸುತ್ತರಕ್ಕೆ ಹೋಗ್ಲಾ? ಆ ಏನ್ ಮಾತಾಡ್ತೀಯ ನೀನು? ಹ್ಞೂ, ಈ ಥರ ದೊಡ್ಡ ರಾಮಾಯಣ ಮಾಡ್ಕೊಂತ ಹೋದ್ರೆ ನಮ್ಮ ಮರ್ಯಾದಿನೇ ಹೋಗೋದು. ಹ್ಞೂ, ನಾಲ್ಕು ಜನಕ್ಕೆ ಏನು ಗೊತ್ತಿಲ್ಲದ್ದು. ಹ್ಞೂ, ಆಮೇಲೆ ಊರು ತುಂಬ ಎಲ್ಲರ ಬಾಯಲ್ಲೂ ಇದೇ ಮಾತಾಕತ್ತೆ. ಹ್ಞೂ, ಎಲ್ಲರ ಬಾಯಿಗೂ ಮಾತಾಡ್ಬೇಕು ಅಂತ ಅನ್ಕೊಂಡು ಏನು?
ಅರೆ ಅಜ್ಜಿ.
ಐ, ಮುಚ್ಚು ಬಾಯ್. ನಿನಗೆ ಎಸಲ್ ಹೇಳ್ಬೇಕು ಮುಚ್ಚು ಬಾಯ್ ಅಂತಂದು. ಓ, ಮತ್ತೆ ಹೊರೆ ಅಜ್ಜಿ ಅಂತೇಳಿ ನಡಿ ಇಲ್ಲಿಂದ. ನೋಡೆ ಗುಂಡಿ, ಹೇಳ್ತಿದ್ದೀನಿ ಕೇಳು. ಹ್ಞೂ, ಸುಮ್ಮನೆಯ ಇದನ್ನ ದೊಡ್ಡದು ಮಾಡೋದು ಬೇಡ. ಹ್ಞೂ, ನಮ್ಮ ಮನೆ ಮರ್ಯಾದೆ ನಾವೇ ಕಳ್ಕೊಂಡಂಗಕತೆ. ಹ್ಞೂ, ಈಗ ನಮ್ಮ ಮನೆ ಮರ್ಯಾದೆ, ನನ್ನ ಮರ್ಯಾದೆ ಎಲ್ಲ ನಿನ್ನ ಕೈಯಲ್ಲೇ ಐತಿ ನೋಡಿ. ಈಗ ದೊಡ್ಡ ರಾಮಾಯಣ ಮಾಡಿ ಮರ್ಯಾದೆ ತೆಗಿತೀಯ ಊರಾಗೆ, ಏನು ಮರ್ಯಾದೆ ಉಳಿಸ್ತೀಯ ಗಂಡದನ್ನ ಎಲ್ಲ ನಿನ್ನ ಕೈಯಲ್ಲೇ ಐತಿ ನೋಡು.
ಅಲ್ ಕಣಜ್ಜ, ನಿನ್ ಮರ್ಯಾದಿನೇ ನನ್ ಮರ್ಯಾದೆ ಅಂತ ಬದುಕ್ತಿದ್ದಾಳ್ ನಾನು. ಆ ಇವನ ಸಿಕ್ಕ ಚಿಕ್ಕ ಪುಟ್ಟ ತಪ್ಪು ಮಾಡಿದೆ ಒಂದೀಟಂಗೆ ಇವನ ವಜ್ಜ ಅಂತ ಹೇಳಿ ಗದರ್ತಿದ್ದೆ. ಆ ನೀನು ಇಂಥ ದೊಡ್ಡ ತಪ್ಪು ಮಾಡೋ ಲೆವೆಲಿಗೆ ಇಳಿದ್ಬಿಟ್ಟಲ್ಲ. ಆ ಈಗ ನೀನ್ ಮಾಡಿರೋ ತಪ್ಪುನ ನಾನ್ ಕ್ಷಮಿಸ್ಬೇಕೆ? ಆ ಇದನ್ನ ಇಲ್ಲಿಗೆ ಬಿಡ್ಬೇಕೆ? ಮರ್ಯಾದೆ ಒಕ್ಕತಿ ಅಂತ ಹೇಳಿ. ಆ
ಏನೋ ಗೊತ್ತಿಲ್ದಲೆ ಮರ್ಗೇಡಿ ಹೆಂಗೆ ತಪ್ಪು ಮಾಡ್ಬಿಟ್ಟೆ ಕಣೆ ಗುಂಡಿ. ಆ ಇನ್ ಮುಂದೆ ಈ ಥರ ಮಾಡಲ್ಲ. ಹ್ಞೂ, ಬಿಟ್ಬಿಡು.
ಹ್ಮ್, ಹಿಂಗ್ ಮಾಡಲ್ಲ ಮಾಡಲ್ಲ ಅಂತ ಹೇಳಿ ಆ ಈ ತರ ಕೆಲಸ ಮಾಡಿದೀಯ. ಇನ್ನ ಹೆಂಗ್ ನಂಬದ್ ನೀನನ್ನ?
ಹೇಳಿದ್ನಲ್ಲ ಇನ್ ಮುಂದೆ ಈ ಥರ ಮಾಡೋದಿಲ್ಲ ಅಂತಂದು. ಹ್ಞೂ, ಈಗ ಊರವ್ರ ಮುಂದೆ ಎಲ್ಲ ಈ ಮರ್ಯಾದೆ ಹೋಗೋ ಕೆಲಸನ ಇನ್ ಮುಂದೆ ಯಾವತ್ತೂ ಮಾಡಕ್ಕಿಲ್ಲ. ಹ್ಞೂ, ಸುಮ್ಮನೆ ನೀನೀಗ ಇದನ್ನ ದೊಡ್ಡದು ಮಾಡಿ ಎಲ್ಲರ ಮುಂದೆ ಇನ್ನೂ ಮರ್ಯಾದೆ ಕಳಿಬೇಡ. ಹ್ಞೂ, ಇಲ್ಲಿಗೆ ಬಿಟ್ಬಿಡು.
ಅರೇ ಈ ರಂಗಂದು ಅಜ್ಜ ಗುಂಡಿದು ಅಜ್ಜಿಗೆ ನೈಸ್ಗೆ ಮಾಡಿ ಹೇಗೆ ತಪ್ಪಿಸ್ಕೊಯ್ತಾ ಇದ್ದಾರೆ ನೋಡಿ. ಆ
ಲಕ್ಷ್ಮವ್ವ, ಇಲ್ಲಿಂದ ಎದ್ದೋಗು, ಹೋಗು ಹೋಗು. ಇನ್ ಮುಂದೆ ಯಾವತ್ತೂ ನನ್ನ ಕಣ್ಣಿಗೆ ಕಾಣಿಸ್ಕೊಬೇಡ. ಹ್ಞೂ, ಹೋಗ್ ಹೋಗು.
ಹ್ಞೂ ಸರಿ ಕಣಜ, ಇನ್ನೊಂದ್ಕಿತ ಇಂಥ ತಪ್ಪು ಯಾವತ್ತೂ ಮಾಡಕ್ಕಿಲ್ಲ. ಹ್ಞೂ, ನಿಮ್ಮಿಬ್ಬರು ಮಧ್ಯೆ ಇನ್ ಮುಂದೆ ನಾನು ಯಾವತ್ತೂ ಬರೋಕಿಲ್ಲ. ಪಾಪ ನಿಮ್ಮಿಬ್ಬರು ಸಂಸಾರದಾಗೆ ನಾನು ಯಾಕೆ ಮಧ್ಯೆ ಬಂದು ನಿಮ್ಮಿಬ್ಬರು ಜೀವನ ಹಾಳು ಮಾಡಲಿ? ಹ್ಞೂ, ಇನ್ ಮುಂದೆ ಈ ಥರ ತಪ್ಪು ಮಾಡಕ್ಕಿಲ್ಲ. ಗುಂಡವ್ವ, ನನಗೆ ಕ್ಷಮಿಸ್ಬಿಡು. ಹ್ಞೂ, ಇನ್ ಮುಂದೆ ನಾನು ನಿಮ್ಮ ಕಣ್ಣಿಗೆ ಕಾಣಿಸ್ಕೊಳಕ್ಕಿಲ್ಲ. ಹ್ಞೂ, ಎಲ್ಲರ ದೂರ ಹೋಗ್ತೀನಿ. ಹ್ಞೂ, ನನ್ನ ಕ್ಷಮಿಸ್ಬಿಡ್ರಿ.
ಹ್ಞೂ, ನೀನು ಹೋಗು ಹೋಗು.
ಅರೇ ಈ ಲಕ್ಷ್ಮಿಂದು ಅಜ್ಜಿಗೆ ಸುಮ್ನೆಗೆ ಬಿಟ್ಬಿಟ್ರಲ್ಲ, ಈ ರಂಗಂದು ಅಜ್ಜ ಬಾರಿ ಚಾಲಗೆ ಇದ್ದಾರೆ. ಆ ಗುಂಡಜ್ಜಿಗೆ ನೈಸ್ಗೆ ಮಾಡ್ಬಿಟ್ಟು ಲಕ್ಷ್ಮಿಂದು ಅಜ್ಜಿಗೆ ಸುಮ್ನೆಗೆ ಬಿಟ್ಬಿಟ್ರು ನೋಡಿ. ಅಜ್ಜ, ಈಗ ನೀನ್ ಹೇಳಜ್ಜ, ಆ ಇನ್ ಮುಂದೆ ಇಂಥ ತಪ್ಪು ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ, ಇಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು ಅನ್ಕೊಂಡಿದೀಯಾ, ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀಯಾ? ಆ ಹೇಳು, ಇವತ್ ನನಗೆ ಗೊತ್ತಾಗ್ಬಿಡ್ಬೇಕು. ಇಲ್ಲ ಅಂದ್ರೆ ನಾನ್ ನಿನ್ ಜೊತೆಗೆ ಬಾಳೆ ಮಾಡಕ್ಕಿಲ್ಲ. ಮನೆ ಬಿಟ್ಟು ಹೋಗ್ತೀನಿ.
ಲೇ ಗುಂಡಿ, ಇನ್ ಮುಂದೆ ಈ ಥರ ತಪ್ಪು ಮಾಡಕ್ಕಿಲ್ಲ ಅಂತ ಹೇಳಿಲ್ವೇನೆ? ಆ ಇವತ್ತು ಸಲ ಕೇಳ್ತೀಯ? ಯೋನ ಮತಿಗೇಡಿ ಬುದ್ಧಿ ಹಂಗೆ ಮಾಡ್ತು. ಹ್ಞೂ, ಇನ್ ಮುಂದೆ ಈ ಥರ ಎಲ್ಲ ಆಗಕ್ಕಿಲ್ಲ. ಹ್ಞೂ.
ಅರೇ ಗುಂಡು ದಿಕ್ಕ ಅಜ್ಜಿ, ನಂಬಿಕೆ ಬರ್ತಾವ್.
ನೋಡ್ ನೋಡು, ಈ ಒಮ್ಮನ್ನ ಮೊದ್ಲು ಕಳಿಸು, ಆಮೇಲೆ ಮಾತಾಡ್ತೀನಿ ನಿಂತಾವ್ ನಾನು.
ಅವಳ ತಾವ್ ಇವನ್ ಮಾತಾಡ್ಲಿ, ನೀನೇ ಹೇಳ್ಬೇಕಾಗಿರೋ, ನೀಗ ತಪ್ಪು ಮಾಡಿರೋ ನೀನೇ ಅಲ್ಲ.
ಲೇ ಗುಂಡಿ, ಆ ಅಮ್ಮಗೆ ಏನಾರು ಹೇಳಿ ಕಳ್ಸೋಗೆ. ಆ ಅಮ್ಮ ಊರಲ್ಲಿ ಯಾರ್ ತಾವನಾದ್ರೂ ಈ ಮಾತು ವಿಷಯ ಬಾಯ್ ಬಿಟ್ರೆ ಆಮೇಲೆ ಊರಾಗೆಲ್ಲ ಡಂಗೂರ ಸರ್ಕಿಂತ ಬರ್ತಾರೆ, ಹಿಂಗಂತೆ ಹಂಗಂತೆ ಅಂತಂದು. ರಂಗಜ್ಜ ಹಿಂಗೆ ಮಾಡಿದ್ನಂತೆ, ಗುಂಡಜ್ಜಿ ಅಟ್ಟಾಡ್ಸ್ಕೊಂಡು ಹೊಡೆದ್ಲಂತೆ ಅಂತಂದು ಮಾತುಗಳು ಬರ್ತವೆ. ಆ ಅಮ್ಮನ ಏನಾರು ಹೇಳಿ ಬಾಯಿ ಮುಚ್ಚಿ ಕಳ್ಸಿ ಬರೋಗು.
ಮಾಡೋದೆಲ್ಲ ತಪ್ಪು ಮಾಡ್ಬಿಟ್ಟು ಈಗ ಊರವ್ರ ಬಾಯಿ ಮುಚ್ಚು ಅಂತ ಹೇಳ್ತೀಯ. ಲೇ ಪಾತಿ, ಈ ವಿಷಯ ಗೊತ್ತಾಗಕ್ಕೆ ನೀನೇ ಕಾರಣ. ಹೆಂಗನ ನನ್ ಸಂಸಾರ ಹಾಳಾಗ್ತಿದ್ದನ್ನ ಉಳಿಸಿದೀಯ. ಆದ್ರೆ ಇನ್ ಮುಂದೆನೂ ಉಳಿಸ್ಕೊಂಡು ಹೋಗ್ಬೇಕು ಅಂದ್ರೆ ನೀನು ಈ ವಿಷಯನ ಯಾರ್ ತಾವು ಹೇಳ್ಬಾರ್ದು. ಈ ವಿಷಯ ನಿನ್ನಲ್ಲೇ ಇರ್ಬೇಕು, ನನ್ನಲ್ಲೇ ಇರ್ಬೇಕು. ದಯವಿಟ್ಟು ಈ ಒಂದು ಉಪಕಾರ ಮಾಡು. ನೀನೇನಾರು ಯಾರ್ ತಾವನಾರ ಬಾಯ್ ಬಿಟ್ರೆ ಊರ್ ತುಂಬಾ ಸುದ್ದಿ ಆಗೋಕತ್ ಕಣೆ ಪಾತಿ. ನೋಡು, ಈ ಗುಂಡಜ್ಜಿ ಸಂಸಾರನ ಉಳಿಸ್ತೀಯೋ ಇಲ್ಲ ಊರ್ ತುಂಬಾ ಡಂಗೂರ ಸಾರ್ಕೊಂಬರ್ತೀಯೋ? ಅರೆ ಅಜ್ಜಿ, ನಮ್ದಕ್ಕೆ ನೀವು ಇಷ್ಟಗೇನ ಅರ್ಥ ಆಗೆ ಮಾಡ್ಕೊಂಡಿರೋದು. ನಾವು ಆ ತರ ಕೆಲಸ ಆಗೆ ಮಾಡೋದಿಲ್ಲ ಬಿಡಿ. ನಾವು ಆ ತರ ಕೆಲಸ ಆಗೆ ಮಾಡೋದಿದ್ರೆ ಈ ತರ ನಡೀತಾ ಇದೆ ಅಂತ ನಿಮ್ದಕ್ಕೆ ಬಂದು ಹೇಳ್ತಾ ಇರ್ಲಿಲ್ಲ ಬಿಡಿ. ಬೇರೆಯವ್ರಿಗೆ ಹೇಳ್ಬಿಟ್ಟು ಈ ವಿಷಯನ ಊರ್ ತುಂಬಾ ಡಾಂಗೂರಾಗೆ ಸಾರ್ತಾ ಇದ್ವಿ. ನಿಮ್ದಕ್ಕೆ ಬಂದು ನಾನು ಸೂಕ್ಷ್ಮವಾಗಿ ಯಾಕೆ ಹೇಳಿದ್ರೆ ಹೇಳಿ? ಅದಕ್ಕೆ ಹೇಳಿದ್ದು. ನಾನು ಆ ತರ್ಗೆ ಏನು ಮಾಡೋದಿಲ್ಲ ಬಿಡಿ. ಈ ವಿಷಯ ನಮ್ಮಲ್ಲೇ ನಿಮ್ಮಲ್ಲೇ ಇರುತ್ತೆ. ನಾವು ಈ ವಿಚಾರಗೆ ಯಾರ ಹತ್ರನೂ ಮಾತಾಡೋದಿಲ್ಲ ಬಿಡಿ. ಬಹಳ ಉಪಕಾರ ಆತು ಕಣೆ ಪಾತಿ ನಿನ್ನಿಂದ. ಇಲ್ಲಿಗೆ ನನ್ನ ಸಂಸಾರನ ಉಳಿಸ್ಬಿಟ್ಟೆ ನೀನು. ನನ್ನ ಸಂಸಾರ ಉಳಿಸಿದ ದೇವತೆ ನೀನು. ಅರೆ ಅಜ್ಜಿ, ಈ ತರ ಮಾತ್ಗೆ ಎಲ್ಲ ಬಿಡಿ. ನೀವು ನಮ್ಗೆ ಕೈಗೆ ಎಲ್ಲ ಮುಗಿಬಾರ್ದು. ನಾವು ನಿಮ್ದಕ್ಕೆ ಚಿಕ್ಕವ್ರಿಗೆ ಇದ್ದೇವಿ, ನೀವು ನಮ್ಗೆ ದೊಡ್ಡವ್ರಿಗೆ ಇದ್ದೀರಾ. ನಾವು ಈ ತರಗೆ ಎಲ್ಲ ನೀವು ನಮ್ಗೆ ಮಾಡ್ಲೇಬಾರ್ದು ಬಿಡಿ ಬಿಡಿ. ಸರಿ ಕಣೆ ಪಾತಿ, ಈ ವಿಷಯನ ಯಾರ್ ತಾವು ಹೇಳ್ಬೇಡ ಆತಾ. ಸರಿ ಬಿಡಿ ಸರಿ ಬಿಡಿ. ಯಾರ ಹತ್ರನೂ ಹೇಳೋದಿಲ್ಲ ಬಿಡಿ. ಸರಿ ಕಣೆ ಪಾತಿ. ಸರಿಗೆ ಸರಿಗೆ. ಈ ರಂಗಂದು ಅಜ್ಜಾಗೆ ಇನ್ನು ಸ್ವಲ್ಪ ಸರಿಯಾಗಿ ಬುದ್ಧಿಗೆ ಹೇಳಿ. ಇನ್ನೊಂದು ಸಲಗೆ ನಿಮ್ಗೆ ಏನಾದ್ರೂ ಮೋಸಗೆ ಮಾಡಿದ್ರೆ ನಿಮ್ದಕ್ಕೆ ನಾನು ಹೇಳೋದಿಲ್ಲ. ನಾನೇ ಡೈರೆಕ್ಟ್ ಆಗಿ ಹೋಗಿ ಪಂಚಾಯತ್ಗೆ ಹಿಡಿಸ್ತೀನಿ. ನಿಮ್ದಕ್ಕೆ ಇನ್ನೊಂದ್ಸಲ್ಗೆ ಏನಾದ್ರೂ ಮೋಸಗೆ ಆದ್ರೆ ನಾನು ಸುಮ್ಮನೆಗೆ ಇರೋದಿಲ್ಲ ಅಜ್ಜಿ. ಆ ರಂಗಂದು ಅಜ್ಜಾಗೆ ಹೇಳ್ಬಿಡಿ. ಪಾಪ ನಿಮ್ಮ ಮೂಕಾಗೆ ನೋಡ್ಕೊಂಡು ರಂಗಂದು ಅಜ್ಜಾಗೆ ಸುಮ್ಮನಾಗೆ ಬಿಡ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಸರಿಯಾಗಿ ದಬಾಯಿಸ್ಗೆ ಪಂಚಾಯತ್ಗೆ ಹಿಡಿಸ್ತಾ ಇದ್ದೆ. ಸರಿ ಕಣೆ ಪಾತಿ, ಇನ್ನೊಂದ್ಕಿಂತ ಈ ತರ ಎಲ್ಲ ತಪ್ಪೆಲ್ಲ ಮಾಡಕ್ಕಿಲ್ಲ. ಹಂಗೇನಾದ್ರೂ ನಿನ್ ಕಣ್ಣಿ ಕಾಣಿಸಿದ್ರೆ ಈಗ ಏನ್ ಹೇಳ್ದಲ್ಲ ಪಂಚಾಯತಿಗೆ ಹಿಡಿಸ್ತೀನಿ ಅಂತಂದು, ಹಂಗೆ ಮಾಡ್ಬಿಡು. ಹಂಗೆಗೆ ಮಾಡೋದು. ನಮ್ದಕ್ಕೆ ಈಗ ಬರ್ತಾವ್.
ಹಬ್ಬ ಸದ್ಯ ಇವಮ್ಮನ ಕಳಿಸ್ದೆಲ್ಲ ಏನೋ ಹೇಳಿ. ಹ್ಞೂ, ಇವಮ್ಮ ಎಲ್ಲಿ ಊರು ತುಂಬ ಡಂಗೂರ ಸಾರ್ಕೊಂಬಂದ್ಬಿಡ್ತ ಅನ್ಕೊಂಡಿದ್ದೆ.
ಹ್ಮ್, ಡಂಗೂರ ಸಾರ್ಬೇಕಾಗಿತ್ತು, ಅವಾಗ ಗೊತ್ತಾಕುತ್ ನಿನಗೆ.
ಲೇ ಗುಂಡಿ, ನನ್ನ ಮರ್ಯಾದೆ ಹೋದ್ರೆ ನಿನ್ನ ಮರ್ಯಾದೆ ಹೋದಂಗೆ ಅಲ್ವೇನೆ? ಆ, ನಾನು ಮರ್ಯಾದೆ ಓದಿದ್ರೆ ನಾನು ಇರ್ತಿದ್ದೇನೆ? ಆ, ನಾನಿಲ್ಲ ಅಂದರೆ ನೀನು ಇರ್ತಿದ್ದೇನೆ? ಆ.
ಹ್ಞೂ ಕಣಜ್ಜ, ಅದಕ್ಕೆ ಇಟ್ಟೆಲ್ಲ ಬೋರ್ದಾಡಿದ್ದು. ಅದೆಲ್ಲ ನಿನಗೆಲ್ಲ ಅರ್ಥ ಆಗ್ಬೇಕು ಕೇಳು.
ಅರ್ಥ ಆತು ಕಣೆ, ಬಾರೆ.
ಹ್ಮ್, ಮಾಡಿದೆಲ್ಲ ಮಾಡಿ ಈಗ ಬಾರೆ.
ಅಯ್ಯೋ ನನ್ ಗುಂಡಿ, ಬಾ ಬಾ. ಇವೆಲ್ಲ ತಪ್ಪುಗಳು ನಡೀತಾ ಇರ್ತವೆ ಜೀವನದಾಗೆ. ಹ್ಞೂ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡ್ ಕುತ್ಕೊಂಡ್ರೆ ಬದುಕಕ್ಕತ್ತೇನೆ ಹುಚ್ಚಮ್ಮ. ಬಾ ಬಾ.
ಅಜ್ಜ, ಇನ್ನೊಂದ್ ಕಿತ ನೀನ್ ಈ ತರ ಕೆಲಸ ಮಾಡಕ್ಕಿಲ್ಲ ತಾನೆ?
ಇಲ್ಲ ಕಣೆ, ಇನ್ನೊಂದ್ಸಲ ಈ ಥರ ಮಾಡಲ್ಲ ಅಂತ ಹೇಳ್ತಾ ಇಲ್ವೇ?
ಹ್ಞೂ ಸರಿ, ಇವಾಗೇನೋ ಚಮ್ಮಿಸ್ತಾ ಇದೀನಿ. ಇನ್ನೊಂದ್ಸಲ ಈ ತರ ತಪ್ಪು ಏನಾರ ಮಾಡ್ದೆ ಅಂದ್ರೆ ನಾನಂತೂ ಜೀವಂತವಾಗಿ ಉಳ್ಸಕ್ಕಿಲ್ಲ ನಿನ್ನನ್ನ. ಹ್ಮ್, ನಿನ್ನನ್ನ ಕೊಂದೇ ಬಿಡ್ತೀನಿ.
ಹ್ಞೂ, ಆಯ್ತು ಬಿಡೆ ಮಾರಾಯ್ತಿ.